Sanjevani.
Rajanna ರಾಜೀನಾಮೆ ಹಿಂದೆ ಡಿ ಸಿ ಎಂ ಕೈವಾಡ.
ನೋಡ್ರಿ, ನಾನು ಯಾರ್ ಕೈವಾಡ ಇದೆ, ಯಾರ್ ಮಾತ್ ನಡೆದಿದೆ, ನಾನು ಅದಕ್ಕೆಲ್ಲ ಒಪ್ಕೊಳಲ್ಲ. ಅದು ರಾಜಕಾರಣ ಗೊತ್ತಿಲ್ಲದೆ ಇರೋರು ಹೇಳೋಂಥದ್ದು. ಒಬ್ಬ ಮುಖ್ಯಮಂತ್ರಿ, powerful chief minister, mass leader ಮಾನ್ಯ siddaramaiah ಈ ರಾಜ್ಯದಲ್ಲಿ, ಅವರ ಬಲಗೈ ಬಂಟ K N Rajanna. He is his council of minister. Rajanna ಅವರು ಯಾರ ಮಿನಿಸ್ಟ್ರು? ಯಾರು ಕ್ಯಾಬಿನೆಟ್ ಅಲ್ಲಿ ಮಿನಿಸ್ಟ್ರು? siddaramaiah ಕ್ಯಾಬಿನೆಟ್. ವಜಾ ಆಗಿರೋದು ಯಾರು? ವಜಾ ಮಾಡ್ಲಿಕ್ಕೆ ಮುಖ್ಯಮಂತ್ರಿನ ಪತ್ರ ಬರಿಬೇಕು ತಾನೆ. ಎಷ್ಟೇ ಹೈಕಮಾಂಡ್ ಒತ್ತಡ ಇದ್ರು ಅಲ್ಟಿಮೇಟ್ಲಿ ಮುಖ್ಯಮಂತ್ರಿ ಗವರ್ನರ್ ಬರಿಬೇಕು, ನಾನು ವಜಾ ಮಾಡ್ತಾ ಇದ್ದೀನಿ ಅಂತೇಳಿ. That is the procedure.
Sir, Pradeep Eshwar.
ನೀವು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡ್ಬೋದಿತ್ತು, ಅವ್ರು ಹೇಳಿರೋದು ಬೇರೆ ರೀತಿಯಲ್ಲಿ, ಅವ್ರು ಹೇಳಿರೋದು ಪಕ್ಷದ ವಿರುದ್ಧ ಅಲ್ಲ ಅಂತ ನೀವು ಕನ್ವಿನ್ಸ್ ಮಾಡ್ಬೋದಿತ್ತು, ಮಾಡ್ಲಿಲ್ಲ. So it is your fault. K N ರಾಜಣ್ಣವರು ನನಗೂ ಕೂಡ ಬಹಳಷ್ಟು ಚಿರಪರಿಚಿತರು, ಅತ್ಯಂತ ಹಿರಿಯ ದಲಿತ ನಾಯಕರಲ್ಲಿ ಒಬ್ಬರು ರಾಜ್ಯದಲ್ಲಿ, ಅದು ಕಾಂಗ್ರೆಸ್ ಇರಲಿ ಯಾವುದೇ ಪಕ್ಷದಲ್ಲಿರಲಿ. ಒಂದು ಸಹಕಾರ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಅವರಿಗೆ ಅನುಭವ ಇತ್ತು ಮತ್ತು ಕಾಂಗ್ರೆಸ್ನ ಕಟ್ಟಾಳು. ನಾನು ಕೂಡ ಹಿಂದೆ ನೋಡಿದ್ದೇನೆ, ಕಾಂಗ್ರೆಸ್ ಪಕ್ಷಕ್ಕೆ ಕಟ್ಟಾಳು, ಕಾಂಗ್ರೆಸ್ಗಿನ್ನ ಹೆಚ್ಚಾಗಿ ಮಾನ್ಯ siddaramaiah ನವರ ಕಟ್ಟಾಳು ಅಂತ ನಾನು ಹೇಳ್ಬೋದು. ಅಂಥ ಒಬ್ಬ ವ್ಯಕ್ತಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಮಾತನಾಡಿದ್ರೆ ಏನು ಹೇಳೋದು? ನಾವು ದಲಿತರ ಪರ, ನಾವು ದಲಿತರಿಗೆ ಅಧಿಕಾರ ಕೊಡ್ತೇವೆ. ಅಧಿಕಾರ ಕೊಟ್ರ ನೀವು ಅಧಿಕಾರ ಕಿತ್ಕೊಂಡ್ರ ಹೋಗ್ಲಿ. ಅಷ್ಟು ಹಿರಿಯ ಸಚಿವರನ್ನ ಒಂದು ಕರ್ಟಸಿಯಾಗಿ ಅವರ ರಾಜೀನಾಮೆಯನ್ನು ಪಡೆದು ಕೇಳಿ ಪಡಿಕೋಬೋದಿತ್ತು. ನೀವು ಕಿಕ್ಔಟ್ ಮಾಡಿದ್ದೀರಲ್ಲ, ವಜಾ ಮಾಡಿದ್ದೀರಲ್ಲ, ಗವರ್ನರ್ ಕಚೇರಿಗೆ ಕಳಿಸಿ ಇವರನ್ನು ಕಿತ್ತಾಕಿದ್ದೀವಿ ಅಂತೇಳಿ ವಜಾ ಮಾಡಿದ್ದೀರಲ್ಲ, ಇದು ಯಾಕೆ ಹೇಳಿ? ಅವರು ಸತ್ಯ ಮಾತಾಡಿದ್ರು ಅಂತ. ಏನು ಸತ್ಯ ಮಾತಾಡಿದ್ರು? ಕಾಂಗ್ರೆಸ್ಸಿನ ಸುಳ್ಳು. ಮಾನ್ಯ ರಾಹುಲ್ ಗಾಂಧಿಯವರು, ಮಾನ್ಯ siddaramaiah ನವರು, ಮಾನ್ಯ dk shivakumar ಅವರು ಅವ್ರು ಹೇಳಿದ್ರಲ್ಲ ಸುಳ್ಳು, ಚುನಾವಣಾ ಆಯೋಗದಿಂದ ಮೋಸ ಆಗಿಬಿಟ್ಟಿದೆ, ಮತ ಕಸಿತಾ ಇದ್ದಾರೆ, ಅಂತ ಹೇಳಿದ್ರಲ್ಲ, ಅದಕ್ಕೆ ರಾಜಣ್ಣವರು ಪ್ರತ್ಯುತ್ತರ ಕೊಟ್ಟರು. ಇಲ್ಲ ರೀ, ನಮ್ಮದೇ ಸರ್ಕಾರ ಇತ್ತಲ್ಲಪ್ಪ, ಪಾರ್ಲಿಮೆಂಟು ಚುನಾವಣೆ ಆದಾಗ ನಮ್ಮದೇ ಸರ್ಕಾರ ಇತ್ತು, ವೋಟ್ರ್ ಲಿಸ್ಟು ನಮಗೆ ಸೇರ್ತಾ ಇತ್ತು, ನಾವು ನೋಡ್ಕೋಬೇಕಾಗಿತ್ತಲ್ಲ ಅಂತ ಹೇಳಿದ್ರು. ಏನು ತಪ್ಪಿದೆ ಇದರಲ್ಲಿ? ಅಂದರೆ ಇವತ್ತಿಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಮುಖಂಡರುಗಳನ್ನು ಎಷ್ಟೇ ಹಿರಿಯ ನಾಯಕರುಗಳಾಗಲಿ ಅವರನ್ನು ಅವರು ನಾಯಕರಾಗಿ ನೋಡ್ತಾ ಇಲ್ಲ. ಏನಾಗಿ ನೋಡ್ತಾ ಇದ್ದಾರೆ ಅವ್ರನ್ನ? ಇವತ್ತು ನಾವು ನೀವು ನೋಡ್ತಾ ಇದ್ದೀರಲ್ಲ, ಇವತ್ತು ಇದಕ್ಕಿನ್ನ ಅನ್ಯಾಯ ಒಬ್ಬ ದಲಿತ ನಾಯಕನಿಗಾಗಬೇಕಾ? ಈ ಥರ ಒಂದು ಒಂದು ಪ್ರಕರಣ ಹೇಳಿ ನೀವು ನಮ್ಮ ಪಕ್ಷದಲ್ಲಿ ಆಗಿರುವಂಥದ್ದು. ಹಾಗಾಗಿ ಇವತ್ತು ಇವರಿಗೆ ಎಸ್ ಬಾಸ್ಗಳು ಬೇಕು. ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ, ಆಂತರಿಕ ಸ್ವಾತಂತ್ರ್ಯ ಇಲ್ಲ ಅವರಿಗೆ. ವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸದಾಕಿದ್ದಾರೆ. ಸುಮ್ಮನೆ ರೆಡ್ ಬುಕ್ ಇಟ್ಕೊಳ್ತಾರೆ ಎಲ್ಲ ಕಡೆ, ಪಾರ್ಲಿಮೆಂಟಿಂದ ಹಿಡಿದು ಇಡೀ ದೇಶದಲ್ಲಿ ಸುತ್ತಾರೆ ಕಾನ್ಸ್ಟಿಟ್ಯೂಷನ್ನು, ಸಂವಿಧಾನ ಅಂತ. ಸಂವಿಧಾನದಲ್ಲಿ ಮೊದಲನೇದೇ ವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದೀರಾ ರಾಜಣ್ಣವ್ರಿಗೆ? ಅವ್ರು ಹೇಳಂಗೆ ಇಲ್ವ ಅಲ್ಲಿಗೆ? ಏನೂ ಸತ್ಯ ಹೇಳಂಗಿಲ್ಲ. ಹಾಗಾಗಿ ಅವರು ಇವತ್ತು ನನ್ನ ಪ್ರಕಾರ ಮಾನ್ಯ siddaramaiah ಇದಕ್ಕೆ ಉತ್ತರ ಕೊಡಬೇಕು. ಮಾನ್ಯ siddaramaiah ಇದಕ್ಕೆ ಉತ್ತರ ಕೊಡಬೇಕು. ನಿಮಗೆ ಬಲಗೈ ಅಂತಿದ್ದ ಕಟ್ಟಾಳಾಗಿರ್ತಕ್ಕಂಥ ರಾಜಣ್ಣವರನ್ನು ವಜಾ ಮಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ಟು ನೀವು ಮುಂದುವರಿತಾ ಇರೋದು ನೈತಿಕವಾಗಿ ಸರಿ ಇದೆಯಾ? ಇವತ್ತು ಅವ್ರ ನಾಯಕತ್ವದ ಮೇಲೆ ಪ್ರಶ್ನೆ. ನಿಮ್ಮ ಸಹಚರರನ್ನು ನೀವು ಉಳಿಸ್ಕೊಳ್ಳದೇ ಇದ್ದರೆ ನಾಳೆ ನಿಮ್ಮ ಜೊತೆಯಲ್ಲಿ ಉಳಿಯೋರು ಯಾರು?